ಲಕ್ಷ್ಮೀರಮಣ ಗೋವಿಂದ ಗೋವಿಂದ, ಶನಿದೇವರಿಗೆ ಗೋವಿಂದ ಗೋವಿಂದ, ನವಗ್ರಹಗಳಿಗೆ ಗೋವಿಂದ ಗೋವಿಂದ. ಜಯ ನಮ ಪಾರ್ವತೀಪತೆ, ಹರ ಹರ ಮಹದೇವ ಶಂಭೋ. ಕಲಿಯುಗದೊಳ್ಳು ಶನಿ ದೇವನ ನೆನೆದರೆ ಮಾಡಿದ ಪಾಪಗಳ ಪರಿಹಾರ. ಗ್ರಹತೆ ಜನನಿ ಗತಿಯೆಂದು ಕರೆದರೆ, ಗ್ರಹತೆ ಜನನಿ ಗತಿಯೆಂದು ಕರೆದರೆ, ಕಾಯುವ ನಂಬಿದ ಬಕುತರನೋ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ಸೀತಾರಾಮ ರಾಮ. ತಂದೆಯಾದ ಮಯಬ್ರಹ್ಮನ ಶಾಪದಿಂದ ಸಂಜ್ಞಾದೇವಿ ಕುದುರೆಯಾಗಿ ಹೋದಳು. ಇಡೀ ಅರಮನೆಯ ಜನರೆಲ್ಲರೂ ದುಃಖ ಮಾಡ್ತಾ ಇದ್ದಾರೆ, ದುಃಖ ಮಾಡ್ತಾ ಇದ್ದಾರೆ. ತಂದೆಯಿಂದ ಶಾಪಯುಕ್ತಳಾದ ಸಂಜ್ಞಾದೇವಿ ಆ ಮಯಬ್ರಹ್ಮನ ಅರಮನೆಯ ಬಿಟ್ಟು ಹೊರಬಂದು ಕಾನನದ ಸೇರಿದ್ದಾಳೆ. ಇತ್ತ ಛಾಯಾದೇವಿಯ ತನ್ನ ಪತ್ನಿ ಎಂದು ತಿಳಿದ ಭಗವಾನ್ ಭಾಸ್ಕರ ಸೂರ್ಯದೇವ, ಆ ಛಾಯಾದೇವಿ ಸೂರ್ಯದೇವರು ಸಂತೋಷವಾಗಿ ಆ ಸೌರ ಮಂಡಲದಲ್ಲಿ ಕಾಲ ಕಳೀತಾ ಇದ್ದಾರೆ, ಆನಂದವಾಗಿ ಕಾಲ ಕಳೀತಾ ಇದ್ದಾರೆ. ಸಂತಸದಿಲ್ದಲ್ಲಿ ಸೂರ್ಯದೇವನು ಛಾಯಾದೇವಿಯ ಒಡನಾಡೆ. ಸಂತಸದಿಂದಲಿ ಸೂರ್ಯದೇವನು ಛಾಯಾದೇವಿಯ ಒಡನಾಡೆ, ಆನಂದದಿಂದಲಿ ಸೌರ್ಯ ಮಂಡಲವು, ಆನಂದದಿಂದಲಿ ಸೂರ್ಯ ಮಂಡಲವು ಸೊಗಸಿನಿಲ್ದಲಿ ಕೃಪಾಸಾಗ. ಜಯ ಜಯ ಶನಿದೇವಾ, ಜಯ ಶುಭ ಮಹದೇವಾ, ಜಯ ಜಯ ಶನಿದೇವಾ. ಪತ್ನಿಯಾದ ಸಂಜ್ಞಾದೇವಿಯ ನೆರಳಾದರೂ ಛಾಯಾದೇವಿಯೇ ಸಂಜ್ಞಾ ಎಂದು ತಿಳಿದುಕೊಂಡಿದ್ದಾನೆ ಸೂರ್ಯದೇವ. ಆ ಸೂರ್ಯದೇವ ಛಾಯಾದೇವಿ ಒಡನಾಡೆ ಛಾಯೆ ಗರ್ಭವತಿಯಾದಳು.
ಗರ್ಭವತಿ ಆಗಿದ್ದಾಳೆ. ಆನಂದದಿಂದ ಕುಳಿತು ಆ ಶಿವಧ್ಯಾನ ಮಾಡ್ತಿದ್ದಾಳೆ. ಏ ಶಿವನೇ, ಸಂಜ್ಞಾದೇವಿಯ ನೆರಳಾದರು ನನ್ನ ನಿರ್ಜೀವ ರೂಪಕ್ಕೆ ನಿನ್ನ ಕರುಣೆ ತೋರಿದೆಯಾ ದೇವಾ, ನನಗೆ ಸುಪುತ್ರನನ್ನ ಕರುಣಿಸುವಂತೇಳಿ ಆ ಛಾಯಾದೇವಿ ಶಿವನನ್ನು ಧ್ಯಾನ ಮಾಡ್ತಾಳೆ. ಕಾಲ ಕಳೀತಾ ಇದೆ. ಹೇಗೆ ದಿನ ಒಂದು ಎರಡು ಮೂರ್ ನಾಲ್ಕು ತೆರದಲ್ಲಿ ಕಳೆಯಿತಾಗ ಕಾಲ, ವಾರ ಒಂದೆರಡು ಮೂರು ನಾಲ್ಕು ತರ ಕಳೆಯಿತಾಗ ಮಾಸ. ನಾರಾಯಣ ನಮೋ ನಾರಾಯಣ, ನಾರಾಯಣ ನಮೋ ನಾರಾಯಣ. ದೈವಲೀಲೆ ವಿಚಿತ್ರವಾದುದು. ಆ ಛಾಯಾದೇವಿ ಗರ್ಭಧರಿಸಿ ನವಮಾಸಗಳು ಕಳೆದು ದಸತಾರೆಯ ಸುಯೋಗದಲ್ಲಿ ಶಿವಾನುಗ್ರಹದಿಂದ ಒಂದು ಗಂಡು ಮಗುವಿಗೆ ಜನ್ಮವನ್ನಿತ್ತಿದ್ದಾಳೆ. ಶನಿದೇವರ ಪಾದಕ್ಕೆ ಗೋವಿಂದ. ಆದರೆ ಮಗುವಿನ ಆಕೃತಿಯೇ ವಿಚಿತ್ರವಾಗಿದೆ. ಕಪ್ಪನೆಯ ರೂಪ, ಕಿರುಜಡೆಗಳು, ಮಗು ಒತ್ತರೆ ವಿಚಿತ್ರವಾದ ಶಬ್ದ. ಆ ಮಗುವನ್ನು ಬಂಗಾರದ ತೊಟ್ಟಿಲಲ್ಲಿ ಮಲಗಿಸಿದ್ದಾರೆ. ತನಗೊಬ್ಬ ಪುತ್ರ ಜನಿಸಿದ್ದಾನೆಂಬ ವಾರ್ತೆ ತಿಳಿದು ಆ ಸೂರ್ಯದೇವನು ನೋಡಲು ಕಾತುರನಾಗಿ ತನ್ನ ಕಾಂತಿಯ ಕಿರಣವನ್ನು ಬೀರ್ತಾ ಇದ್ದಾನೆ. ಈ ತೊಟ್ಟಿಲಲ್ಲಿ ಮಲಗಿರುವ ಮಗುವಿನ ಕಪ್ಪು ರೂಪ ಕಂಡ ಸೂರ್ಯದೇವ ನೋಡ್ತಾನೆ, ಕಿರುಜಡೆಗಳು, ವಿಚಿತ್ರವಾದ ಶಬ್ದದಲ್ಲಿ ಕಿರುಚಾಡುತ್ತಿದೆ ಕಂದ. ಕಂಡವನೇ ಎಂದುಕೊಂಡ, ಇದೇನಿದು, ಜಗಕ್ಕೆ ಬೆಳಕು ನೀಡುವ ಸೂರ್ಯದೇವ ನಾನು, ನಾನೆಂದರೆ ಪ್ರಕೃತಿಗೆ ಜೀವಾಳ, ಭೂಲೋಕದ ಮಾನವ ಕುಲಕೋಟಿಗೆ ನಾನೇ ಆರೋಗ್ಯದಾತ, ಶ್ರೇಷ್ಠತಮನಾಗಿ ಮೆರೆಯುವ ಈ ಸೂರ್ಯನಿಗೆ ಇಂತಹ ಕುರೂಪದ ಮಗು ಹುಟ್ಟಿದ್ದಾನಲ್ಲ, ಛೇ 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 ಛೇ, ಏನಿದು, ಇಂಥ ವಿಚಿತ್ರವಾದ ಕಂದ ನನ್ನ ಮಗನೇ. ಅಪಮಾನ ಎಂದನು ಸೂರ್ಯ ಮನದೊಳಗೆ ದುಃಖವ ತಾಳುದ. ಅಪಮಾನ ಎಂದನು ಸೂರ್ಯ ಮನದೊಳಗೆ ತಾ ದುಃಖವ ತಾಳುತ ಚೀಚಿ ಇಂಥ ಸುತನೇ ನನಗೆ, ಚೀಚಿ ಇಂಥ ಸುತನೇ ನನಗೆ ಎಂದನು ತಾನಾಗ, ಎಂದನು ತಾನಾಗ, ಎಂದನು ತಾನಾಗ. ಜಗ ಚೈತನ್ಯದಾಯಕನಾದ ಈ ಸೂರ್ಯನಿಗೆ, ಕಾಶ್ಯಪ ಗೋತ್ರನಿಗೆ ಇಂಥ ಕಪ್ಪು ರೂಪಿನ ಸುತ ಜನಿಸಿದ್ದಾನಲ್ಲ ಎಂದು ಕ್ಷಣ ಮಾತ್ರ ಬೇಸರ ಪಟ್ಟುಕೊಂಡ ಕ್ಷಣ ತೊಟ್ಟಿಲಲ್ಲಿ ಮಲಗಿದ್ದ ಕಂದನ ದೃಷ್ಟಿ ಆ ತಂದೆಯ ಮೇಲೆ ಬಿತ್ತು. ಆ ದೃಷ್ಟಿ ತಾಗಿತೋ ವ್ಯಸನ ಬಂದು ಒದಗಿತೋ ತಾ ಸೂರ್ಯ ದೇವನ ಮಡಿಲಿಗೆ ಕೇಳೋ. ಒದಗಿತೋ ವ್ಯಸನವು ಕಡುಕೋಧದಿತ, ಒದಗಿತೋ ವ್ಯಸನವು ಸೂರ್ಯದೇವನಿಗೆ. ವ್ಯಸನ ಬಂದೊದಗಿತು. ಸೂರ್ಯದೇವನ ಮನೋಭ್ರಾಂತಿ. ರಥಕ್ಕೆ ಕಟ್ಟಿದ್ದ ಸಪ್ತ ಅಶ್ವಗಳ ಕಣ್ಣುಗಳು ಮಂಜಾದವು, ಪಥ ಬದಲಾಯಿತು. ಸಾರಥಿಯಾದ ಅರುಣ ದಿಕ್ಕುಗೆಟ್ಟವನಂತೆ ಕುಳಿತ. ಏನು ವಿಚಿತ್ರವೋ ದೇವಾ, ಏನು ವಿಚಿತ್ರವೋ, ಇದೆಂಥ ವಿಚಿತ್ರ ಎಂದೂ ಇಲ್ಲದೆ ಎಂದು ಸೂರ್ಯ ದುಃಖ ಮಾಡ್ತಾ ಇದ್ದಾನೆ. ಏನು ವಿಚಿತ್ರವೋ ಶಿವನೇ, ಏನು ವಿಚಿತ್ರವೋ, ಇನ್ನು ಈ ಪರಿ ವ್ಯಸನ ಬಂದು, ಎಂದು ಈ ಪರಿ ವ್ಯಸನ ಬಂದು ಒದಗಿತಲ್ಲೋ ಗತಿ ಮುಂದೇನು. ಏನು ವಿಚಿತ್ರವೋ ದೇವಾ, ಏನು ವಿಚಿತ್ರವೋ. ಸೂರ್ಯದೇವ ದುಃಖದಿಂದ ಕಾಲ ಕಳೀತಾ ಇದ್ದಾನೆ. ಪ್ರಪಿತಾಮಹನಾದ ಬ್ರಹ್ಮದೇವ ಹೇಳ್ತಿದ್ದಾನೆ, ಏ ಸೂರ್ಯದೇವ, ನಿನ್ನ ಆ ದುಃಖಕ್ಕೆ ಯಾರು ಕಾರಣ ಎಂಬುದು ಅರ್ಥವಾಗಲಿಲ್ಲವೇ ನಿನಗೆ? ನಿನ್ನ ಮಡದಿಯ ಉದರದಲ್ಲಿ ಜನಿಸಿರುವ ಮಹಾಶಕ್ತಿ ತೇಜೋಪುಂಜ, ಆ ದಿವ್ಯ ಶಕ್ತಿಯನ್ನು ನೀನು ಅಪಹಾಸ್ಯದಿಂದ ನೋಡಿದ್ದು, ಕಪ್ಪು ರೂಪು ಎಂದು ನಿನ್ನ ಮನಸ್ಸಲ್ಲೇ ಜರಿದಿದ್ದು, ಕಂದನ ದೃಷ್ಟಿ ನಿನ್ನ ಮೇಲೆ ಬಿದ್ದಿದೆ. ನೀನೀಗ ಮಗನನ್ನೇ ಬೇಡಿಕೊಳ್ಳದ ಹೊರತು ನಿನಗೆ ಬೇರೆ ಗತಿ ಇಲ್ಲ. ಹಾಗೆಂದಾಕ್ಷಣ ಭಗವಾನ್ ಭಾಸ್ಕರ ಆ ಕಂದನನ್ನು ಬೇಡ್ತಿದ್ದಾನೆ. ಮನ್ನಿಸೋ ಕಂದ ಎನ್ನುತ್ತಲಿ ದೇವಾ, ಮನ್ನಿಸೋ ಕಂದ ಎನ್ನುತ್ತಲಿ ದೇವ, ಕಂದನಿಗೆ ಕೈ ಮುಗಿದನು ಆಗ. ಕಂದನಿಗೆ ಕೈ ಮುಗಿದನು ಆಗ, ಮನ್ನಿಸೋ ಕಂದ. ಕಂದ ಕಂದ ನನ್ನನ್ನು ಮನ್ನಿಸು ಎಂದು ಬೇಡಿಕೊಂಡಾಗ ಆ ಕಂದ ಕಣ್ಮುಚ್ಚಿತು, ತಂದೆಯ ಮೇಲೆ ಕೃಪೆ ಬೀರಿತು, ಸೂರ್ಯನ ಮನೋಭ್ರಾಂತಿ ದೂರಾಯಿತು, ಸಪ್ತ ಅಶ್ವಗಳ ಕಣ್ಣುಗಳು ಸರಿ ಹೋದವು. ಸೂರ್ಯದೇವನು ಎಂದಿನಂತೆ ತನ್ನ ಪ್ರಭೆಯ ಬೀರುತ್ತಾ ಪ್ರಕೃತಿಯನ್ನು ಕಾಯ್ತಾ ಇದ್ದಾನೆ. ಆ ಕಂದನನೆತ್ತಿ ಮುದ್ದಾಡ್ತಾ ಇದ್ದಾಳೆ. ಅದಲ್ಲದೆ ಸಂಜ್ಞೆಯ ಮಕ್ಕಳಾದ ಯಮ, ಮನು, ಯಮುನೆ, ಸಾವರ್ಣ ಇಷ್ಟು ಮಕ್ಕಳನ್ನ ಬೆಳೆಸ್ತಾ ಇದ್ದಾಳ ಆ ತಾಯಿ ಛಾಯಾದೇವಿ. ಇತ್ತ ಮಯಬ್ರಹ್ಮನ ಅರಮನೆಯ ಮುಂದೆ ಹೆಣ್ಣು ಕುದುರೆಯಾಗಿ ಆ ಸಂಜ್ಞಾದೇವಿ ಕಾಲ ಕಳೀತಾ ಇದ್ದಾಳೆ. ಆ ಮಕ್ಕಳನ್ನ ಸಲುತ್ತಾ ಇದ್ದಾಳೆ. ಯಮ, ಯಮುನೆ, ಮನು, ಸಾವರ್ಣ, ಶನೇಶ್ವರ. ನೋಡಿ, ಐದನೇ ಕಂದ ಆ ಛಾಯಾದೇವಿಯ ಸುಪುತ್ರ. ಆ ಮಕ್ಕಳೆಲ್ಲ ಆಟವಾಡ್ತಾ ಇದ್ದಾರೆ. ಬಂಗಾರದ ಚೆಂಡೊಂದನ್ನ ಹಿಡಿದು ಎಲ್ಲ ಮಕ್ಕಳು ಸಂತಸದಿಂದಲೇ ಆಟವಾಡುತ್ತಾ ಸೌರ ಮಂಡದಲ್ಲಿ ಮಕ್ಕಳೆಲ್ಲರೂ ಸಂತಸದಿಂದಲೇ ಆಟವಾಡುತ್ತಾ ಆ ಎಲ್ಲರೂ ಆಟವಾಡುವಾಗ ಕಂದನಿಗೊಂದು ಹೆಸರಿಡಬೇಕಲ್ಲ, ಏನ್ ಹೆಸರಿಡೋದು ಅಂತ ಆಲೋಚನೆ ಮಾಡುವಾಗ ಶಂಕರ ಎಂಬ ದಿವ್ಯ ಶಕ್ತಿ ಈ ಕಂದನೊಳಗಿದೆ ಎಂದು ಶಕಾರ, ಶ್ರೀಮನ್ನಾರಾಯಣ ಸ್ಥಿತಿ ಕಾಯುವಂತ ಶಕ್ತಿ ಮಗುವಿಗೆ ಬರಲೆಂದು ರಕಾರ.
ಶನಿ ಕೂಡ ಇದೆ. ಹೆಸರು ಕಟ್ಟೋದು ವಿಚಿತ್ರ ಆಗಬಾರದು. ಮೊದಲೆಲ್ಲ ಹೆಸರು ಕಟ್ಟುವಾಗ ಚಂದದ ಹೆಸರು ಅಂದ್ರೆ ಅದು ಭಗವಂತನ ಹೆಸರು ಇಡ್ತಿದ್ರು, ರಾಮ, ಕೃಷ್ಣ, ಗೋವಿಂದ. ಯಾಕೆ ಇಡ್ತಿದ್ರು? ಮಕ್ಕಳು ಕರೆಯೋ ನೆಪದಲ್ಲಿ ಭಗವಂತನ ಕರಿಬೇಕು ಅಂತ. ಆದ್ರೆ ಈಗೆಲ್ಲ ಹಂಗಾಗೋದಿಲ್ಲ. ಮೊದಲು ಹೆಸರುಗಳೆಲ್ಲ ಸ್ವಲ್ಪ ಉದ್ದುದ್ದವಾಗಿದ್ದು, ದೊಡ್ಡತಾಯಮ್ಮ, ಚಿಕ್ಕತಾಯಮ್ಮ, ದೊಡ್ಡೊಂಬಾಳಮ್ಮ, ಚಿಕ್ಕೊಂಬಾಳಮ್ಮ ಅಂತ. ಆಮೇಲೆ ಸ್ವಲ್ಪ ಯಾಕೋ ಉದ್ದಾಯ್ತು, ಕರೆಯೋದು ಕಷ್ಟ ಅಂತ ಕೆಂಪಮ್ಮ, ಕಾಳಮ್ಮ, ಗೌರಮ್ಮ, ನಿಂಗಮ್ಮ, ಶಿವಣ್ಣ, ರಾಜಣ್ಣ, ಬೋರಣ್ಣ, ತಿಮ್ಮಣ್ಣ ಅಂತ ಶುರು ಮಾಡು. ಈಗ ಸ್ವಲ್ಪ ಇನ್ನೂ ನಾವಿನ್ಯ ಕಾಲ ಎರಡಕ್ಷರಕ್ಕೆ ನಿಂತುಬಿಟ್ಟದ ಹೆಸರು, ಶ್ರಾವ್ಯ, ಕಾವ್ಯ, ನವ್ಯ, ಸೌಮ್ಯ ಅಂತ. ಇನ್ನೂ ಸ್ವಲ್ಪ ದಿನ ಹೋಗ್ಬಿಟ್ರೆ ಖ, ಕೋ, ಕೌ, ಕಂ, ಕಹ ಅಂತ ಒಂದಕ್ಷರ ಮಡಗಿದ್ರು ಮಡಗ್ಬಿಟ್ರೆ ಕರೆಯೋದು ಕಷ್ಟ ಅಂತ. ನಾಯಿ ಮರಿಗೆ ಹಿಡಿದು ಅದೇ ಹೆಸರು, ಮೊಮ್ಮಕ್ಳಿಗೆ ಹಿಡಿದು ಅದೇ ಹೆಸರು ಆಗ್ಬಿಟ್ಟದೆ. ನಿನ್ನೆ ಯಾರೋ ಒಬ್ರು ಅಂತಾರೆ, ದಾಸರೇ ನಮ್ಮ ಪಿನ್ನು ಅದೇ ನಮ್ಮ ಪಿನ್ನು ಅಂತಾನೆ. ಯಾವುದೇ ಅದು ಪಿನ್ನು, ನನ್ನ ಮೊಮ್ಮಗನ ಪ್ರೀತಿಗೆ ಅಂತೀವಿ. ಪಿನ್ನು ಅಂದ್ರೆ ಏನಯ್ಯ, ಅಯ್ಯೋ ಅರ್ಥನೇ ಬ್ಯಾಡ್ವಾ, ವಿಚಿತ್ರ ಅರ್ಥ ಇರಬಾರ್ದಲ್ಲ, ಅರ್ಥ ಇರ್ಬೇಕು. ಹೆಸರು ಕರೆದಾಗ ಕಂದ ಅಂತ ಕರೆದ್ರೆ ಆ ಮಗುವನ್ನು ಕೃಷ್ಣ ಬಾಪ್ಪ ಅಂದ್ರೆ ಆ ಉಡುಪಿ ಕೃಷ್ಣ ಬಂದ ಹಾಗೆ, ಕಂದ ಚೆಲುವಾ ಬಾರೋ ಅಂದ್ರೆ ಮೇಲುಕೋಟೆ ಚೆಲುವನ ಕರೆದ ಹಾಗೆ, ರಂಗ ಬಾರಪ್ಪ ಅಂದ್ರೆ ಪಟ್ಟಣದ ರಂಗನಾಥನ ಕರೆದ ಹಾಗೆ, ಆ ತಾಂಡವ ಬಾರೋ ಅಂದ್ರೆ ಪೆಮ್ನಳ್ಳಿ ತಾಂಡವ ಅಲ್ಲ, ಅದು ಒಳಲು ತಾಂಡವ, ಒಳಲು ತಾಂಡವ. ಆ ಕರಿಬೇಕು ಅಂತ ಬಹಳ ವಿಚಿತ್ರ ಆಗದು ಇವಾಗ ನೋಡಿ. ಮೊದಲು ದೇವರ ಪೂಜೆಗೆ ಅದರದೇ ಆದಂಥ ಒಂದು ಪೂಜ್ಯನೀಯವಾದ ಭಾವನೆ ಇತ್ತು, ಈಗಿಲ್ಲ. ಹೆಂಗೋ ಈ ಸಲ ಕರೋನಾ ಬರ್ಲಾಗಿ ಗಣಪತಿ ತಪ್ಪಿಸ್ಕೊಬಿಟ್ಟು ಐಕ್ಲ ಕೈಯಿಂದ ಏನು ಅವ್ನು ಕುಣಿಸ್ಕೊಂಡು ಮಾಡಬಾರ್ದನ್ನೇ ಮಾಡ್ತಾರೆ ಪುಣ್ಯಾತ್ಮರು. ಗಣಪತಿ ಬಿಡ್ಲಿಕ್ಕೆ ಏನೇನು ಬೇಕು ಮೆರವಣಿಗೆ? ಮುತ್ತಿನ ಪಲ್ಲಕ್ಕಿ, ತಮಟೆ, ನಗಾರಿ, ಡೊಳ್ಳು ಕುಣಿತ, ಪೂಜಾ ಕುಣಿತ, ಕೋಲಾಟ, ಕೊಂಬು, ಕಹಳೆ, ಸಿಡಿಮದ್ದು ಇವೆಲ್ಲ ಇತ್ತು. ಈಗ ಏನು ಬೇಕು ಗಣಪತಿ ಬುಡುಕಿ? ಏನು ಬೇಕು? ಮೂರು ಕೆ ಜಿ ಎಣ್ಣೆ, ನಾಲ್ಕು ಕೆ ಜಿ ಬಣ್ಣ ಗಣಪತಿ ಬುಡುಕಿ. ಟ್ರಾಕ್ಟರ್ ಮೇಲೆ ಗಣಪತಿ ಕಟ್ಬಿಟ್ಟು ಏನ್ ಗಣಪತಿ ಮುಂಚೆ ಕುಣಿತರ್ ನೋಡ್ಬೇಕು. ಅವನಿಗೆ ಮದುವೆನೇ ಇಲ್ಲ ಗಣಪತಿಗೆ, ಅವನ್ ಮುಂಚರ್ ಅಕ್ಕ ನಿನ್ ಮಗಳು ನಂಗೆ ಚಿಕ್ಕೋಳಾಗಲ್ವಾ ಆಗಲ್ವಾ ಆಗಲ್ವಾ. ಗಣಪತಿ ಮುಂಚರೋಗಿ ಹಿಂಗ್ ಕುಣಿದ. ಏನ್ ಕುಣಿತವ್ರ ಮಕ್ಕಳು, ಅವ್ರ ಔದಿರೆಲ್ಲ ಕಟ್ಟೆ ಮೇಲೆ ನಿಂತ್ಬಿಟ್ಟವ್ರೆ. ಮಕ್ಕಳು ಕುಣಿದ್ ನೋಡ ಅವ್ರಿಗೆ ಅದೇನ್ ಆನಂದವು. ಅವಳೊಬ್ಳು ಅಂತಾಳೆ, ಜಯಕ್ಕ ನನ್ನ ಮಗನ್ ನೋಡವ ಹೆಂಗ್ ಕುಣಿತಾವನೆ, ದೇವ್ರು ಅಂದ್ರೆ ಅದೇನ್ ಭಕ್ತಿಯೋ ನನ್ನ ಮಗನಿಗೆ ಅಂತಾಳೆ. ಭಕ್ತಿ ಎಲ್ಲಿಂದ ಉಕ್ತಾ ಇದೆ ಅಂತ ಅವ್ರ ಅವಂಗ್ ಗೊತ್ತಿಲ್ಲ. ಅವನ್ ಮೂರು ಕ್ವಾರ್ಟರ್ ಬಿಟ್ಬಿಟ್ಟು ಕುಣಿತಾ ಕುಂತವನ್ ಪುಣ್ಯಾತ್ಮ. ಏ ನಮ್ಮ ಇದ ಗಣಪತಿ ಬುಡಕ್ ಹೋಗವನೆ ಅಂತ ಇವಮ್ಮ ಅಂತಾಳೆ. ಅವನೋಗಿ ಸಂದಿಲೆ ಬಿದ್ದೋಗ್ಬಿಟ್ಟು ಅವನಿಗೆ ಗೊತ್ತಿಲ್ಲ ಅವನು ಯಾವ ಮಟ್ಟಕ್ಕೆ ಗಣಪತಿ ಬಿಡ್ತಾರೆ ಪುಣ್ಯಾತ್ಮರು. ಕಡೆಗೆ ಕೆರೆ ತಾಕ್ ಹೋಗೋತ್ತಿಗೆ ಟ್ರಾಕ್ಟರ್ ಡ್ರೈವರು ಗಣಪತಿ ಇಬ್ಬರೇ ಉಳ್ಕೋರಲ್ಲಿ, ಎಲ್ಲರೂ ಬಿದ್ದೋಗ್ಬಿಡ್ತಾರೆ ನಡು ರೋಡಲ್ಲಿ. ವಿಚಿತ್ರ ಆಗ್ಬಿಡ್ತಲ್ಲ.
ನಾವು ಪೂಜೆ ಮಾಡದಿದ್ರು ಪರವಾಗಿಲ್ಲ, ಆ ಪೂಜೆ ಕೆಡಿಸಬಾರ್ದು. ಗೊತ್ತಿದ್ರೆ ಮಾಡ್ಬೇಕು. ಆಚಾರ ವಿಚಾರ ಸಂಸ್ಕೃತಿ ಅಂತಿದ್ದಾವೆ. ಹಿಂಗೆ ಪೂಜೆ ಆಗಬೇಕು, ಹಿಂಗೆ ಉತ್ಸವ ಆಗಬೇಕು, ಇವೆಲ್ಲ ಇದ್ದಾವೆ. ನಮ್ಮ ಕೈಲಿ ಆಗಲಿಲ್ವಾ ಪರವಾಗಿಲ್ಲ, ರಸ್ತೆಲಿ ಹೋಯ್ತಾ ಒಂದು ಕಣ್ ಸೆಲ್ಯೂಟ್ ಹೊಡ್ಕೊಂಡು ಹೋಯ್ತಿದ್ರೆ ಆಯ್ತಾ, ಪರವಾಗಿಲ್ಲ. ಅದರಿಂದ ಸಂಸ್ಕಾರ ಅಂತೀವಿ. ಆ ಕಂದನಿಗೆ ಹೆಸರಿಟ್ರು ಶನಿ ಅಂತೇಳಿ. ಈಗಿರುವ ಸಮಯ ಕಳೆಯಿತು ಕಾಲವು ಭರದಿಂದ ಸೂರ್ಯಮಂಡಲದಿ ಸಂತಸದಿ. ಕಳೆಯಿತು ಕಾಲವು ಭರದಿಂದ ಸೌರಮಂಡಲದಿ ಸಂತಸದಿ. ಮಕ್ಕಳೊಂದಿಗೆ ಆಡುತ್ತ ತಾಯಿ ಛಾಯಾದೇವಿಯು ಸೊಬಗಿಲ್ದ. ನಾರಾಯಣ ನಮೋ ನಾರಾಯಣ ನಾರಾಯಣ ನಮೋ ನಾರಾಯಣ. ಹೀಗೆ ಆ ಮಗು ಬೆಳೀತಿದೆ. ಹೀಗಿರುವ ಸಂದರ್ಭ ಬಂಗಾರದ ಚೆಂಡನ್ನಿಡಿದು ಆ ಯಮ, ಯಮುನೆ, ಮನು, ಸಾವರ್ಣ, ಈ ಶನಿ ಇಷ್ಟು ಮಕ್ಕಳು ಆಟವಾಡ್ತಿದ್ದಾರೆ. ಏನಾಯಿತು? ಒಂದು ಬಾರಿ ಆ ಚೆಂಡು ನನಗೆ ಬೇಕೆಂದು ಶನಿ ಕಣ್ಣೀರಿಡ್ತಿದ್ರೆ ಯಮ ತಿರಸ್ಕಾರದಿಂದ ದೂಡಿದ ಆ ಮಗುವನ್ನ. ಆ ಶನಿ ಪುಟ್ಟ ಬಾಲಕ ಥಪ್ಪನೆ ಕೆಳಗೆ ಬಿದ್ದ. ಆ ಛಾಯಾದೇವಿ ಬಂದವಳೇ, ಅಯ್ಯೋ ಪಾಪಿ, ನೀನು ನನ್ನ ಕಂದನನ್ನು ದೂಡಿದೆಯಾ? ಈ ನನ್ನ ಮುದ್ದಿನ ಮಗನ ದುಃಖಕ್ಕೆ ನೀ ಕಾರಣಳಾದೆಯಾ? ನೀನು ದೇವನಾಗಲು ಯೋಗ್ಯನಲ್ಲದವನು. ನಿನ್ನದು ಭೂತಚೇಷ್ಟೆ, ನಿನ್ನ ಮನಸ್ಸು ಪಿಶಾಚ ಪ್ರವೃತ್ತಿ. ಹೇಳು, ನಾನು ನಿನಗೆ ಶಾಪ ಕೊಡ್ತಿದ್ದೇನೆ. ಈ ನನ್ನ ಕಂದನನ್ನು ನೋಯಿಸಿದ್ದರಿಂದ ಯಮ, ನೀನು ಭೂತ ಪಿಶಾಚಿಗ ಒಡೆಯನಾಗುವಂತ ಶಾಪ ಕೊಡು. ಯಾವಾಗ ಪತ್ನಿಯ ಶಾಪವಿತ್ತಳೋ ಸೂರ್ಯದೇವನು ರಭಸದಿಂದ ಬರ್ತಿದ್ದಾನೆ. ಬಂದ ಭಾಸ್ಕರ ಬರದಿ ಬಂದ, ನಿಲ್ಲು ಬಂದ ಭಾಸ್ಕರ ಬರದಿ ಬಂದ, ಕ್ರೋಧದಿಂದಲೇ ಕೆಡಿಯ ಕಾರುತ ಬಂದ, ಕ್ರೋಧದಿಂದಲೇ ಕೆಡಿಯ ಕಾರುತ ಬಂದ, ನಭೋಮಂಡಲವೇ ಬೆರೆಯುವಂತೆ ತಾ ಬೆಂಕಿಯ ಉಗುಳುತ ಬಂದ. ಬಂದ ಭಾಸ್ಕರ ಬಂದ.
ನಿಲ್ಲು ಸಂಜ್ಞಾ, ನಿಲ್ಲು. ಎತ್ತ ತಾಯಿ ಎಂದಿಗೂ ಮಗನಿಗೆ ಶಾಪ ಕೊಡುವುದಿಲ್ಲ. ನೀನು ನೀನು ನಿನ್ನ ಮಗನಿಗೆ ಶಾಪವಿತ್ತೆಯ, ಅದು ಭೂತ ಪಿಶಾಚಿಗಳಿಗೆ ಒಡೆಯನಾಗು ಎಂದು ನನಗೀಗ ಅರ್ಥವಾಗುತ್ತಿದೆ. ಎತ್ತವಳೆಂದಿಗೂ ಶಾಪ ಕೊಡುವಳಲ್ಲ ಎಂದ ಮೇಲೆ ನೀನು ನಿಜವಾಗಿಯೂ ಇವನನ್ನು ಎತ್ತವಳಲ್ಲ. ಹೇಳು, ಯಾರು ನೀನು? ನನ್ನ ಸಂಜ್ಞಾ ಅಲ್ಲ, ಯಾರು ನೀನು? ಕಡಗಡ ನಡುಗಲು ಛಾಯಾದೇವಿ ಕಣ್ಣೀರಿಡುತ್ತಲಿ ನಿಲ್ತಳೋ. ಗಡಗಡ ನಡುಗುತ್ತ ಛಾಯಾದೇವಿತ ಕಣ್ಣೀರಿಡುತ್ತ ನಿಂತಳೋ. ಮನುಷ್ಯೋ ಎಂದು ಓಡೋಡಿ ಬಂದು ಶಿವನ ಪಾದವ ಮುಟ್ಟಿದಳೋ. ಓಡಿ ಬಂದು ಆ ಛಾಯಾದೇವಿ ಸೂರ್ಯದೇವನ ಪಾದವಿಡಿದಳು. ಮನ್ನಿಸು ನನ್ನೊಡೆಯ, ಮನ್ನಿಸು, ಹರಿಯದಗೈದ ಅಪರಾಧ ಮನ್ನಿಸು. ಅವನು ನನ್ನ ಮಗನೇ, ಕೋಪದಿಂದ ಶಾಪವಿತ್ತನಷ್ಟೇ. ಇಲ್ಲ ಇಲ್ಲ, ಎತ್ತವಳಾಗಿದ್ದರೆ ನೀ ಶಾಪ ಕೊಡಲು ಸಾಧ್ಯವೇ ಇಲ್ಲ. ಉಸುರುವೆಯ ನಿಜ ವೃತ್ತಾಂತವ, ಇಲ್ಲವಾದರೆ ಕಿಡಿಬೀರುವ ನನ್ನ ಕಂಗಳಿಂದ ಸುಟ್ಟು ಭಸ್ಮ ಮಾಡಿಬಿಟ್ಟೇನು. ಸೂರ್ಯದೇವನ ಆಗ್ರಹಕ್ಕೆ ಬೆದರಿದ ಛಾಯಾದೇವಿ ಕರಜೋಡಿಸಿದ್ದಾಳೆ. ಅಯ್ಯ, ನಿಜ ವಿಚಾರವನ್ನು ಅರುಹುತ್ತೇನೆ, ಆಲಿಸು. ನಿಜವಾದ ಪತ್ನಿಯು ನಾನಲ್ಲ, ಸಂಜ್ಞೆಯ ನೆರಳು ನಾನಾದೆನಲ್ಲ. ನಿಜವಾದ ಪತ್ನಿಯೋ ನಾನಲ್ಲ. ಅರಿಯನು ನಾನು ಈ ಪರಿವಿಧಿಯ ಜೀವವಿತ್ತಳು ತಾಯಿ ಸಂಜ್ಞಾದೇವಿ.
ಹರಿಯನು ನಾನು ಈ ಪರಿವಿಧಿಯ ಜೀವವಿತ್ತಳು ಸಂಜ್ಞಾದೇವಿ ಹಿರಿಯಳ ನೆರಳು ನಾನಯ್ಯ. ಅಪ್ಪ, ಹಿರಿಯಳ ನೆರಳು ನಾನಯ್ಯ ದೇವಾ, ಮನ್ನಿಸೋ ಎನ್ನ ಅಪರಾಧವ. ಸ್ವಾಮಿ ಮನ್ನಿಸಿ ಸ್ವಾಮಿ, ನಾನು ಸಂಜ್ಞಾದೇವಿಯ ನೆರಳು. ನಿಮ್ಮ ದೇಹದಿಂದ ಉಕ್ಕಿ ಬರುವ ಆ ಬೆಳಕಿನ ಪ್ರಖರತೆಯ ಸುಡು ಬಿಸಿಲನ್ನು ಸಹಿಸಲಾಗದೆ ಎನ್ನಕ್ಕ ನನ್ನನ್ನು ನಿನ್ನ ಬಳಿ ಬಿಟ್ಟು ಹೊರಟಳು. ನಾನವಳ ಪ್ರತಿರೂಪವೇ ಹೊರತು ನಾ ಸಂಜ್ಞೆಯಲ್ಲ. ಇದರಲ್ಲಿ ನನ್ನ ಅಪರಾಧವಿಲ್ಲ, ಮನ್ನಿಸು ಎಂದರೆ ಛಾಯಾದೇವಿಯ ನುಡಿ ಕೇಳಿ ಸೂರ್ಯನು ದಿಗ್ಮೂಢನಾದ. ಏನು ಏನು, ನನ್ನ ಪತ್ನಿಯಾದ ಸಂಜ್ಞಾ ನನ್ನನ್ನು ತೊರೆದಳೆ, ಸಂಜ್ಞಾ ಎಂದು ಆ ಸೂರ್ಯದೇವನು ಭರ ಭರ ಭರನೆ ಬರುತ್ತಿದ್ದಾನೆ ಮಯಬ್ರಹ್ಮನ ಲೋಕದೆಡೆಗೆ. ಸೌರಮಂಡಲವೇ ದುಃಖದಲ್ಲಿ ಮುಳುಗಿದೆ. ಆ ಬರುತ್ತಿರುವ ಸೂರ್ಯದೇವ ನೇರವಾಗಿ ಬಂದ ಮಯಬ್ರಹ್ಮನರ ಮನೆಗೆ. ಆ ಮಯಬ್ರಹ್ಮ ಹೇಳ್ತಿದ್ದಾನೆ, ಈಗ ಬಂದೆಯ ಸೂರ್ಯದೇವ, ನೆನಪಾಗಲಿಲ್ಲವೇ ನನ್ನ ಸುಪುತ್ರಿ ನಿನಗೆಂದು? ಇಲ್ಲ ಮಾವನವರೇ, ಪ್ರತಿರೂಪವನ್ನೇ ಸಂಜ್ಞಾ ಎಂದು ತಿಳಿದುಕೊಂಡಿದ್ದೆ ನಾನು. ನಿನ್ನ ದೇಹದಲ್ಲಿ ಹೊರಹೊಮ್ಮುವ ಪ್ರಖರತೆಯನ್ನು ನನ್ನ ಮಗಳು ಸಹಿಸಲಾಗದೆ ಬಂದಳು. ಆದರೆ ಧರ್ಮ ಸಂಕಟಕ್ಕೆ ಸಿಲುಕಿ ನನ್ನ ಮಗಳಿಗೆ ಶಾಪವಿತ್ತಿದ್ದೇನೆ ನಾನು. ನೀನವಳ ಹೊಂದಬೇಕೋ? ಹಾಗಿದ್ದರೆ ಅದು ನೋಡು, ದೂರದ ಕಾಡಿನಲ್ಲಿ ಕುದುರೆಯ ರೂಪದಲ್ಲಿ ಅಲೆಯುತ್ತಿದ್ದಾಳೆ ನನ್ನ ಮಗಳು ಸಂಜ್ಞಾ ಎಂದು ಓಡೋಡಿ ಬರ್ತಿದ್ದಾನೆ ಸೂರ್ಯ. ಹೆಣ್ಣು ಕುದುರೆಯಾಗಿದ್ದಾಳೆ ಪತ್ನಿ. ಆ ಪತ್ನಿ ಅಗಲಿಕೆ ಸಹಿಸಲಾಗದೆ ಈ ಸೂರ್ಯದೇವನು ತಾನೂ ಒಂದು ಕುದುರೆಯ ರೂಪವನ್ನು ತಾಳ್ತಿದ್ದಾನೆ. ಭರದಿಂ ತಾಳಿದ ತುರಗದ ರೂಪವ ಭಾಸ್ಕರನು ಕೇಳೋ. ಭರದಿಂ ತಾಳಿದ ತುರಗದ ರೂಪವ ಭಾಸ್ಕರನು ಆನಂದದಿ ಪತ್ನಿಯ ತಾನು ಒಡನಾಡಿದನಾಗ. ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ. ಅವನೊಂದು ಕುದುರೆಯ ರೂಪ ತಾಳಿ ಪತ್ನಿಯೊಡನೊಡನಾಡಿದ. ಆಗ ಆ ತುರಗದ ಮೂಗಿನ ಬಳ್ಳಿಯಲ್ಲಿ ದೇವತೆಗಳುದುರಿ ಬಿದ್ದರು. ಅವರನ್ನ ಅಶ್ವಿನಿ ದೇವತೆಗಳು ಅಂತ. ಅಶ್ವಿನಿ ದೇವತೆಗಳು ಅಂದ್ರೆ ಸೂರ್ಯ ಮತ್ತು ಪತ್ನಿ ಕುದುರೆಯ ರೂಪ ತಾಳಿದಾಗ ಹುಟ್ಟಿದವರು. ಆ ಅಶ್ವಿನಿ ದೇವತೆಗಳೆಲ್ಲಿರ್ತಾರೆ ಅಂದ್ರೆ ಸದಾಕಾಲ ನಮ್ಮ ಅಕ್ಕಪಕ್ಕನೇ ಇರ್ತಾರಂತೆ. ಅವ್ರಿಗೊಂದು ದಿವ್ಯವಾದ ಶಕ್ತಿ ಇದೆ. ನಾವೇನು ಹೇಳಿದ್ರು ಹಾಗೆ ಆಗ್ಲಿ ಹಾಗೆ ಆಗ್ಲಿ ಅಂತಾರಂತೆ, ಅಸ್ತು ಅಸ್ತು ಅಂತ. ಅದಕ್ಕೆ ನಾವೇನ್ ಮಾಡಬೇಕು? ಯಾರಾದ್ರೂ ಚೆನ್ನಾಗಿದ್ದೀರ ಸ್ವಾಮಿ ಅಂದ್ರೆ ಚೆನ್ನಾಗಿ ಅವನು ಬಾಪ ಅನ್ಬೇಕು. ಆಗೇನ್ ಮಾಡ್ತಾರ ಅವರು? ಅಸ್ತು ಹಂಗೆ ಇರು ಅಂತ. ಕೆಲವ್ರು ಸುಮ್ ಸುಮ್ನುವೆ ಚೆನ್ನಾಗಿದ್ದೀರಾ, ಅಯ್ಯೋ ಏನ್ ಚಂದವಪ್ಪ, ಯಾರಿಗೆಳ ನನ್ನ ಸಂಕಟವ ಅಂತಾರೆ. ಅಸ್ತು ಅಂದ್ರೆ ಸಂಕಟ ಬತ್ತು ಅಂತ. ಸುಮ್ ಸುಮ್ ಸುಮ್ಮನೆ ಕೇಳ್ಕೋಬಾರ್ದು ನಾವೆಲ್ಲ. ಸುಖ ದುಃಖ ಏನಿದ್ರು ಕೂಡ ಭಗವಂತ. ಏನ್ ಸ್ವಾಮಿ ಮನೆ ಕಟ್ಬಿಟ್ರಿ ಅಂದ್ರೆ ಏನೋ ಭಗವಂತ ಶನಿದೇವರ ಅನುಗ್ರಹ ಕಟ್ತೆ ಬಾಪ ಅನ್ನೋದಿಲ್ಲ. ಕಟ್ತೆ ಕಣಪ್ಪ, ಅರವತ್ತು ಲಕ್ಷ ಆಗೋಯ್ತು, ಏನ್ ನಮ್ಮೂರವ್ರಿಗೆಲ್ಲ ಹೊಟ್ಟೆ ಕಿಚ್ಚು ಅಂತ ಪುಣ್ಯ. ಏನು ಒಬ್ಬನೇ ಮನೆ ಕಟ್ಟರು ನಂಗೆ. ಏನ್ ಕಾರ್ ತಂದು ನಿಲ್ಲಿಸ್ಬಿಟ್ರಿ, ಏ ಮಗ ತಂದ ಮೊನ್ನೆ ಹದಿನಾರು ಲಕ್ಷ, ನಮ್ಮ ಅಣ್ಣ ತಮ್ಮದಿರ ಮಕ ನೋಡೋಕಾಯ್ತಿಲ್ಲ, ಏನ್ ಮಾಡಿಯಪ್ಪ ನಮ್ ಬದುಕ್ಬಿಡ್ತಾರೆ ಅಂತ ಆಗೋಲ್ತು. ಏನ್ ಈ ವಯಸ್ಸಲ್ಲಿ ಕತ್ಗೆ ಚೈನ್ ಹಾಕೊಂಡು ಕೈಗೆ ಗ್ಯಾಸ್ ಲೈಟ್ ಕಟ್ಕೊಂಡು ನಿಂತಿದ್ದೀರಿ, ಅದು ಬ್ರಾಸ್ ಲೈಟ್ ಬ್ರಾಸ್ ಲೈಟ್ ಕಟ್ಕೊಂಡು ನಿಂತಿದ್ದೀರಿ ಅಂದ್ರೆ, ಏ ಮೊಮ್ಮಗಳು ಮದುವೆಗೆ ಮಗಳು ಮಾಡಿಸ್ಕೊಡ್ಲು ಕಂಬ ಅಂತ.
ಬ್ರಾಸ್ ಲೈಟು ಸ್ವಾಮಿ.
ಭಗವಂತ ಕೊಟ್ಟ ಅಂದ್ಲೇ ಇಲ್ಲ. ಮನೆ ಕಟ್ತೋನ್ ನಾನು, ಕಾರ್ ತಂದೋನ್ ಮಗ, ಒಡವೆ ಮಾಡಿಸ್ತೋಳು ಮಗಳು ಅಂತ. ಏನ್ ಹಂಗೆ ಇರ್ತದ ಟೈಮು? ಗ್ರಾಚಾರ ಕೆಡ್ತು, ಮನೆ ಸೆಲೆಗ್ರಿಮೆಂಟ್ ಆಯ್ತು, ಕಾರು ಫೈನಾನ್ಸ್ ಫೈನಾನ್ಸ್ ಎಳ್ಕೊಂಡು ಹೊಂಟೋದ್ರು, ಕತ್ತಲ್ಲಿ ಚೈನು ಕೈಲಿದ್ದ ಬ್ರಾಸ್ ಲೈಟ್ ಎಲ್ಲ ಹೋಗಿ ಬ್ಯಾಂಕ್ ಲಾಕರ್ ಸೇರ್ಕೊಂಡ್ಬಿಡ್ತು. ಯಾರೋ ಬಂದು ಕೇಳಿದ್ರು, ಏನ್ ಸ್ವಾಮಿ ಹಂಗಿದ್ದೋರು ಹಿಂಗ ಆಗ್ಬಿಟ್ರಿ ಅಂದ್ರು. ಹಾಗಂತಾನೆ ಪುಣ್ಯಾತ್ಮ, ಏನ್ ಮಾಡಿಯಪ್ಪ ದೇವ್ರು ಕಣ್ಣಿಲ್ಲ ಅಂತ. ಮನೆ ಇವನ್ ಕಟ್ಟದ್ನಂತೆ, ಕಾರ್ ಮಗ ತನ್ನಂತೆ, ಒಡವೆ ಮಗಳು ಮಾಡಿಸಿದ್ಲಂತೆ, ಹೋದಾಗ ಮಾತ್ರ ದೇವ್ರು ಕಣ್ಣಿಲ್ವಂತೆ. ಇದೆಂತ ನ್ಯಾಯ ಮಡಿಕೊಂಡ್ ಕುಂತೀವಿ ಜಗತ್ತಲ್ಲಿ ನಾವು. ಸಂಪಾದನೆ ಎಲ್ಲ ನಂದು, ನಷ್ಟವೆಲ್ಲ ಭಗವಂತಂದು ಅಂತ ಅವ್ನಿಗೆ ಅರ್ಪಿಸ್ಬಿಟ್ಟಿದ್ವಿ. ಹಾಗಾಗಬಾರ್ದು. ಸಂಕಟ ಬಂದಾಗ ವೆಂಕಟರಮಣ ಅಲ್ಲ.
ದೇವರು ಅಂದ್ರೆ ಹಂಗಾಗದು ಇವಾಗ. ಭಗವಂತ ಅಂದ್ರೆ ಭಕ್ತಿ ಇರಬೇಕಿತ್ತು, ಮೋಸ ಆಗ್ಬಿಡ್ತು. ಭಾಳ ಜನ ಮೋಸ ಮಾಡೋಕೆ ದೇವ್ರು ಇಟ್ಕೊಂಬಿಟ್ಟು ಸಂಜೆ ಗಂಟ ಬಾಯಿಗೆ ಬಂದಂಗೆ ಬಯಸ್ಕೊತಾರೆ, ಎಲ್ಲಿ ಬೇಕು ಅಲ್ಲೇ ಬಿದ್ದು ಬಿದ್ದು ಉಳ್ಳಾಡ್ತಾರೆ, ಮಾಡಬಾರ್ದನೆ ಮಾಡ್ತಾರೆ, ಆಡಬಾರ್ದನೆ ಆಡ್ತಾರೆ. ಬೆಳಗ್ಗೆ ಆರು ಗಂಟೆಗೆ ಹೋಗಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಹೊಂಟು ಬರ್ತಾರೆ. ನೋಡಿದ್ರೆ ಭಯ, ಏನು ಮನಕ ಚೀಟಿ ಮಾಡಿ ಮಾಡಿ ಒಂದು ಐವತ್ತು ಲಕ್ಷ ಸಾಲ ಮಾಡ್ಕೊಂಬಿಟ್ಟ. ಸಾಲಗಾರರ ಕಾಟ ಜಾಸ್ತಿ ಆಗ್ಬಿಡ್ತು. ಓದುತ್ತೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಹೊಂಟು ಬಂದ. ಆರು ತಿಂಗಳಾಯ್ತು, ಬಟನು ಬಿಚ್ಚಲ್ಲ, ಅಯ್ಯಪ್ಪ ಸ್ವಾಮಿಗೂ ಹೋಗಲ್ಲ. ದುಡ್ಡು ಕೊಟ್ಟರು ಒಡೆಯುವಂಗೂ ಇಲ್ಲ, ಬೈಯುವಂಗೂ ಇಲ್ಲ. ಎಲ್ಲಣ್ಣ ದುಡ್ಡು ಕೇಳಿ ಕೇಳ್ದವ್ರಿಗೆಲ್ಲ ಒಂದೇ ಉತ್ತರ. ಊರ್ ಪಕ್ಕ ಕೆರೆ ಇತ್ತು, ನೀರು ಮುಳುಗುದು, ಅದೇ ಬಟ್ಟೆ ಒಗೆದು ಉಟ್ಕ ಊರು ಸುತ್ತ ಓಡಾಡೋದು. ಕರ್ರಗಿದ ಬಟ್ಟೆ ಎಲ್ಲ ಒಗೆದು ಒಗೆದು ಬೆಳಗಾಗೋದು, ಹೋಗ್ನೇವಲ್ಲ ಪುಣ್ಯಾತ್ಮ. ಪಾಪ ಹೆಣ್ಮಕ್ಳು ಹಬ್ಬಕ್ಕೆ ಎಣ್ಣೆ ಚೀಟಿ ಎಲ್ಲ ಹಾಕ್ಬಿಟ್ಟವ್ರೆ, ಅವ್ನ ಎಣ್ಣೆ ತಂದು ಕೊಡ್ಬೇಕು, ವಡೆ ಕಜ್ಜಾಯ ಮಾಡ್ಬೇಕು. ಎಲ್ಲಣ್ಣ ಎಣ್ಣೆ ಅಂದ್ರೆ ಸ್ವಾಮಿಯೇ ಶರಣಮಯ್ಯಪ್ಪ. ಲೇಡೀಸ್ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಮುಡ್ಸ್ಕೋಬಾರ್ದು, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಅಂತಾನೆ. ನಾವ್ಯಾಕಪ್ಪ ಮುಡ್ಸ್ಕೊಂಬ, ಎಣ್ಣೆ ತಂದು ಕೊಡು ಅಂತಾರ. ಕಡೆಗೆ ಯಾರೋ ಕೇಳಿದ್ರು, ಏನಪ್ಪ ಬಾರೋ ಇಲ್ಲಿ, ಹನ್ನೆರಡು ದಿವ್ಸಕ್ಕೆ ಹೋಗ್ಬೇಕಿತ್ತು, ಇಪ್ಪತ್ನಾಲ್ಕು ದಿವ್ಸಕ್ಕೆ ಹೋಗ್ಬೇಕಿತ್ತು, ನಲವತ್ತೆಂಟು ದಿವ್ಸಕ್ಕೆ ಹೋಗ್ಬೇಕಿತ್ತು, ನೀನು ಆರು ತಿಂಗಳಾದ್ರೂ ಹೋಗಿಲ್ವಲ್ಲ, ಯಾವಾಗ ಹೋದಿಯಪ್ಪ ಅಂದ್ರು. ಅದಕ್ಕೆ ಅವನಂತಾನೆ, ಸುಮ್ ಸುಮ್ಮನೆ ಹೋಗಕ್ಕಾದದ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಕನ್ಸಲ್ ಬಂದು ಬಾನುಗಂಟು ಹೋಗುದಿಲ್ಲ ಅಂದ. ಅಲ್ಲಿಗೆ ದುಡ್ಡು ಬರುವುದೇ ಇಲ್ಲ ಅಂತ ಗ್ಯಾರಂಟಿ ಆಗೋಯ್ತು. ಬೇಡ ಕಣಪ್ಪ ಅಂದ್ರು ಕೇಳಿಲ್ಲ. ನಮ್ಮ ಹಾರ್ಮೋನಿ ಮಾಸ್ಟ್ರು ಗೊರವಾಲೆಯವರು, ಈ ಕುಂತವ್ರು ಪುಣ್ಯಾತ್ಮರು, ಆ ಸೌಮ್ಯನ ಜಾಮೀನು ಮಾಡ್ಕೊಂಡು ಹತ್ತು ಸಾವಿರ ರೂಪಾಯಿ ಸಾಲ ಕೊಟ್ಬಿಟ್ರು. ಹಾ ಕೇಳಿ ಕೇಳಿ ಸಾಕಾಗಿ ಹೋಗಿ ಆರು ತಿಂಗಳ ಮೇಲೆ ಇವರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡು ಹೊಂಟು ಬಂದ್ರು. ಅವರು ಅದೇ ಅವರು ಅದೇ ಬಟ್ಟೆ, ಇವರು ಅದೇ ಬಟ್ಟೆ. ಅವ್ರು ಆ ಕಡೆಯಿಂದ ಬಂದ್ರು, ಇವ್ರು ಈ ಕಡೆಯಿಂದ ಹೋದ್ರು. ಅವ್ರು ಸ್ವಾಮಿಯೇ ಶರಣಮಯ್ಯಪ್ಪ ಅಂದ್ರು.